ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡಿರಿ. ನಾನು ಈ ವ್ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಇದು ಮುಂಜಾನೆ ಟೈಮ್ ನೋಡಿರಿ. ನಾ ಅಲ್ಲಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟು ಹಾಕಿ ಕುಕ್ಕರ್ ಕಸಾತೇನೆ ರೀ ಅವನು. ಸಾರಿಗಿರೋದು ಕುದ್ಸಾಕ ಇದೊಂದು ಹೊಸ ಟೈಪ್ ಬೇರೆ ಸಾರು ಮಾಡ್ಬೇಕಂತಂದು ಬ್ಯಾಳೆ ಸಾರು ಮಾಡಿ ಮಾಡಿ ಬೇಸ್ರ ಆಗೈತಿ, ಸಾರು ಮಾಡತ್ತೇನೆ ರೀ. ಇಲ್ಲಿ ಕೊಬ್ಬರಿ ಚಟ್ನಿ ಇಟ್ಟ ನೋಡಿರಿ. ಕೊಬ್ಬರಿ ಚಟ್ನಿ ರೆಗ್ಯುಲರ್ ಹಾಕೋ ಐಟಮನ್ನು ಹಾಕೇನಿ ರೀ ಅದಕ್ಕೆ. ಅದಾದ್ಮ್ಯಾಗ ಇಲ್ಲಿ ಕುದಿಸಿ ತಕೊಂಡ ನೋಡಿರಿ, ಸಾರಿಗೆ ಕುದಿಯಾಕತ್ತಾವು. ಈ ಕಡೆ ಚಟ್ನಿ ಒಗ್ಗರಣೆ ಕೊಡತ್ತ ನೋಡ್ರಿ. ಅಲ್ಲಿ ಚಟ್ನಿಗೆ ಒಗ್ಗರಣೆ ಕರಿಬೇವು, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟು ಚಟ್ನಿಗೆ ಹಾಕಿಬಿಡುದ್ರಿ ಅದನ್ನ. ಗೊತ್ತಿದ್ದದೈತ್ರಿ ಅದೇನು ಡೈಲಿ ಚಟ್ನಿ ಮಾಡಿದಾಗ ಒಮ್ಮೆ ಮಾಡೋದು ಇರತೈತಿ. ಚಟ್ನಿ ಏನೈತ್ರಿ, ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮ್ಯಾಗ ಕೊತ್ತಂಬರಿ, ಶೇಂಗಾ ಇಷ್ಟು ಹಾಕಿ ಕೊಬ್ಬರಿ ಹಾಕೇನಿ ರೀ. ಶೇಂಗಾ ಪುಟಾಣಿ ಏನು ಹಾಕಿಲ್ಲ ರೀ ನಾನು. ಕೊಬ್ಬರಿನ ಕಾಯಿ ದೊಡ್ಡದಿತ್ತದು, ಕೊಬ್ಬರಿ ಭಾಳ ಇತ್ತು, ಹಿಂಗಾಗಿ ಶೇಂಗಾ ಪುಟಾಣಿ ಏನು ಹಾಕಕ್ಕೆ ಹೋಗಲಿಲ್ಲ ರೀ ನಾನು. ಕೊಬ್ಬರಿ ಕಡಿಮೆ ಇತ್ತಂದ್ರೆ ಅಷ್ಟೇ ಶೇಂಗಾ ಪುಟಾಣಿ ಹಾಕ್ನು, ಇರ್ಲಿಲ್ಲ ಅಂದ್ರೆ ಏನು ಹಾಕಂಗಿಲ್ಲ ರೀ. ಹಂಗೆ ಕೊಬ್ಬರಿದಷ್ಟನ ಮಾಡೀನಿ ರೀ ಇಲ್ಲಿ ಚಟ್ನಿ. ಆತು ನೋಡ್ರಿ, ಅದನ್ನ ಒಗ್ಗರಣೆ ಕೊಟ್ನಿ, ಇದು ರೆಡಿ ಆಯ್ತು. ಅದಾದ್ಮ್ಯಾಗ ಸಾರಿಗೆ ನೋಡ್ರಿ, ಅದನ್ನ ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ ಕುದಿ ಹಾಕಿನ್ಲೇ ರೀ. ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡೇನಿ ರೀ ಅವನ್ನ. ಕೂಗಿಸ್ಕೊಂಡಾದ್ಮ್ಯಾಗ ಮಿಕ್ಸಿ ಮಾಡ್ಕೊಂಬರ್ತೇನೆ ನೋಡ್ರಿ ಅದನ್ನ. ಒಂದು ಸ್ವಲ್ಪ ಮನ್ಯಾಗ ಅರ್ಶಿನ ಪುಡಿ ಅಷ್ಟು ಖಾಲಿ ಆಗಿತ್ತು ರೀ, ಹಿಂಗಾಗಿ ಅರ್ಶಿಣನ ಜಜ್ಜಿ ಹಾಕೇನಿ ನೋಡ್ರಿ. ಅರ್ಶಿಣನ ಅದಾವ್ರಿ ಮನ್ಯಾಗ, ಅವನ್ನ ಮಿಕ್ಸಿ ಹಾಕಿ ಪುಡಿ ಮಾಡ್ಕೋಬೇಕಾಗಿತ್ತು ರೀ ನಾ ಅರ್ಶಿನ ಪುಡಿ. ಆದ್ರೆ ಏನೋ ಟೈಮ್ ಸಿಗವಲ್ದು ಮಾಡ್ಕೊಳಕ್ಕೆ. ಹಿಂಗಾಗಿ ಅದ್ರೊಳಗನ ಒಂಚೂರು ಮಿಕ್ಸಿ ಒಳಗನ ಹಾಕಿಬಿಟ್ಟಿದ್ನಿ ಕಲರ್ ಬರ್ಲತ್ತಂದು. ಹಂಗಾಗಿತ್ತು ನೋಡ್ರಿ ಅದು ಕಲರ. ಅದಾದ್ಮ್ಯಾಗ ಒಗ್ಗರ್ಣೆ ಏನು ಡೈಲಿ ಸಾರು ಮಾಡೋ ಒಗ್ಗರ್ಣೆ ಕೊಡ್ತಿಲ್ಲ, ಅದ ಒಗ್ಗರ್ಣೆ ನೋಡಿರಿ. ಈ ಸಾಸ್ವೆ ಹಾಕುದ್ರಿ. ಅದಾದ್ಮ್ಯಾಗ ಜೀರಿಗೆ, ಜೀರಿಗೆ ಆದ್ಮ್ಯಾಗ ಕರಿಬೇವು, ಕರಿಬೇವು ಆದ್ಮ್ಯಾಗ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಎಲ್ಲ ಬೆಳ್ಳುಳ್ಳಿ ನೋಡಿರಿ, ಮರ್ತೇನ್ರಿ ನಾನು. ಉಳ್ಳಾಗಡ್ಡಿ ಹಾಕಿ ಸಾರನ್ಕ ಯಾವಾಗ ಮಾಡಂಗಿಲ್ಲ ರೀ ನಾವು ಒಗ್ಗರ್ಣೆ ಒಳಗೆ. ನಾ ಮಿಕ್ಸಿ ಒಳಗೆ ಹಾಕಿರ್ತೀವಿ ಕರೆ, ಆದ್ರೆ ಒಗ್ಗರ್ಣೆ ಒಳಗೆ ಹಾಕಂಗಿಲ್ಲ ರೀ. ಬೆಳ್ಳುಳ್ಳಿ ಆದ್ಮ್ಯಾಗ ಖಾರ ಹಾಕಿ ನೋಡ್ರಿ ನಾ ಇಲ್ಲಿ. ಖಾರ ಅದಾದ್ಮ್ಯಾಗ ಒಂಚೂರು ಧನಿಯಾ ಪೌಡ್ರ್ ಹಾಕೀನಿ ರೀ. ಅದಾದ್ಮ್ಯಾಗ ಒಂದು ಸ್ವಲ್ಪ ಮಸಾಲೆ ಪೌಡ್ರು ಹಾಕಿದ್ನಿ, ಗರಂ ಮಸಾಲ. ಅದಾದ್ಮ್ಯಾಗ ಒಂಚೂರು ಹಿಂಗೆ ಹಾಕಿ ಮತ್ತು ಸಕ್ರೆ ಉಪ್ಪು ಹಾಕಿಬಿಟ್ಟು ನೋಡಿರಿ, ಕೊತ್ತಂಬರಿ ಹಾಕಿ ಸಾರು ರೆಡಿ ಆತ್ರಿ ರೀ. ಇದು ನಿನ್ನೆ ನೈಟ ಉದ್ದಿನಬೇಳೆ ಮಿಕ್ಸಿ ಮಾಡಿ ಕೂಡಿಸಿಟ್ಟೀನಿ ನೋಡ್ರಿ ನಾ ಇಡ್ಲಿ ಹಿಟ್ಟು. ಹಿಂಗೆ ಉಬ್ಬೈತೆ ನೋಡ್ರಿ, ಚಲೋ ಬಂದೈತೆ ರೀ ಇಡ್ಲಿ ಹಿಟ್ಟು ಅನ್ಕ ಮಸ್ತ್ ಬಂದೈತಿ. ಈ ತಂಪು ದಿನ ಹಿಟ್ಟು ಚಲೋ ಉಬ್ಬತೈತ್ಲಿ ಆಮೇಲೆ ತಂದು ಅನ್ಕೊಂಡೀನಿ ರೀ ನಾನು ಮಳೆಗಾಲ ದಿನಕ್ಕಾಗಿ. ಅಂದರೂ ಚಲೋ ಉಬ್ಬಿದ್ರಿ ಹಿಟ್ಟು, ಹಿಂಗೈತೆ ನೋಡಿರಿ. ಅಂದ್ರೆ ಇಡ್ಲಿ ಸಾಫ್ಟ್ ಬರ್ತಾವ್ರವ.
ಚಾರು ಹೋಗ್ಬೇಕು ಆಟ ಆಡತ್ತಾಳ್ರಿ ಇಲ್ಲಿ ಹಂಗೆ. ಅಲ್ಲಿ ನೋಡ್ರಿ ಆಕಿ ಕಿತ್ವಿ. ನಾ ಇಡ್ಲಿ ಮಾಡಾಗ ಏನೋ ಕೈ ಬಿಟ್ಟು ಹೋಗ್ಯಾಳಗಪ್ಪ ದೂರ, ಏನು ಮಾಡತ್ತ ಏನೋ ಆಡ್ಲಿ ಬಿಡತ್ತಂದು ಅನ್ಕೊಂಡು ಸುಮ್ಮ ಬಿಟ್ಟೇನ್ರಿ ನಾನು. ಬಿಟ್ಟು ಅಡ್ಗೆ ಮಾಡ್ತೇನೆ. ಬಳೋತಕನ ಬಂದು ನೋಡ್ತೇನೆ, ಒಂದು ಫ್ರಿಜ್ ಒಳಗಿಂದ ಒಂದು ಪಪ್ಪಳಿಗೆ ತೊಗೊಂಬಂದಾಳ್ರಿ. ತೊಗೊಂಬಂದು ಗಾದಿ ಕವರ್ ಅವತ್ತು ಒಗದು ಹಾಕಿ ನೀಟಾಗಿ ಗಾದಿಗೆ ಜೋಡಿಸಿ ಬಿಟ್ಟೇನ್ರಿ ಅದನ್ನು ಕವರ. ಈಕೆ ಶಿಸ್ತು ಒಂದು ಪಪ್ಪಳಕಾಯಿ ತೊಗೊಂಬಂದು ಕಿರಿಂದ ಅದ್ರ ಮ್ಯಾಗ ಹಣ್ಣು ಕಾಯಿ ಐತ್ರಿ ಅದು ಪೂರ. ಗಾದಿ ಮ್ಯಾಗ ತಂದು ಬಡಿ ಹಾಕ್ತಿ, ಚಪ ಚಪ ಬಡಿಯಕತ್ತಾಳ್ರಿ ಅದನ್ನು ಅಲ್ಲಿ. ಬಡಿಯತ್ತಾಳು, ಪಪ್ಪಳಕಾಯಿ ತಿನ್ನಂಗಿಲ್ಲ ಅದ್ರೊಳಗಿನ ಬೀಜ ತಿನ್ನಕ್ಕೆ ಹೋಗ್ತಾಳ್ರಿ ಆಕಿ. ಎಲ್ಲ ಬೀಜ ಅನ್ಕ ಹಾಯ್ಕೊಂಡು ತಿಂದಾಳ್ರಿ. ಬರೀ ಪಪ್ಪಳಕಾಯಿ ಅಷ್ಟೇ ಅಲ್ಲಿ ಗಾದಿಗೆ ಹಚ್ಚಿ ಬಡಿಯಕತ್ತಾಳು. ಅದಾದ್ಮ್ಯಾಗ ಅದನ್ನ ಅಷ್ಟೇ ಬಿಟ್ನಿ ರೀ. ಹಿಂದಿಂದ ಕ್ಲೀನ್ ಮಾಡ್ಕೊಂಡು ಕವರ್ ಒಗ್ದು ಹಾಕ್ರೆ ಆತಂದು ಅನ್ಕೊಂಡು. ಅದಾದ್ಮ್ಯಾಗ ಇಲ್ಲಿ ಇಡ್ಲಿ ಹಿಟ್ಟು ಹಾಕಿ ನೋಡ್ರಿ, ನಾ ರೆಡಿ ಮಾಡೀನಿ. ಈ ನೀರನ್ನು ಕುದಿಯಾಕತ್ತಾವ್ರಿ ಇಲ್ಲಿ. ಒಂದು ಮನೆ ಇಡ್ಲಿ ಹಾಕೊಂಡ ನಮ್ಮ ಚಾರುಗನ್ಕ ಇಡ್ಲಿ ಅಂದ್ರೆ ಇಷ್ಟ ಬ್ಯಾಡ್ರಿ ಆಕೆಗೆ. ಬರೀ ನಾ ಏನು ಮಾಡೀನಿ, ಇಡ್ಲಿ ಹಾಕ್ಕೊಂಡು ಆಕಿಗೆ ತೋರಿಸ್ಕೊಂಡು ಗಾದಿ ಮ್ಯಾಗನ ಕೂತು ಆಟ ಆಡತ್ತಿದ್ದಳ್ರಿ ಆಕಿ. ಒಂದು ವಾಟ್ಕದ ಚಟ್ನಿ, ಒಂದು ವಾಟ್ಕದ ಸಾಂಬಾರು ಹಾಕ್ಕೊಂಡು ಆಕಿಗೆ ಒಂದೇ ಇಡ್ಲಿ ಹಾಕ್ಕೊಂಡು ಬರೀ ತೋರಿಸಿ ಹೊರಗೆ ಹೋದ್ ನೋಡ್ರಿ ನಾ. ಬೆನ್ನೈತೆ ಓಡಿ ಬಂದಾಳ್ರಿ ಅಳ್ಕೋತ ನನಗೂ ಅಂತಂದು. ಹಿಂಗೆ ಅಷ್ಟು ಇಷ್ಟ ರೀ ಆಕಿಗೆ ಇಡ್ಲಿ ಅಂದ್ರೆ. ಇಡ್ಲಿ ಪಡ್ಡು ಹತ್ತತಾಳ್ರಿ, ಇಷ್ಟಪಡ್ತಾಳೆ. ಹಿಂಗಾಗಿ ಒಂದು ಸ್ವಲ್ಪ ಅವ್ರ ಅಪ್ಪ ಅದು ಬೈತಾರೆ, ನಾಷ್ಟಕ್ಕೆ ಮಾಡಬೇಡ, ಊಟಕ್ಕೆ ಮಾಡ್ತು ಬಾ ಅಂತಂದು. ಆದ್ರೆ ಸುಮ್ಮ ಆಕಿ ಸಂಬಂಧ ಯಾವಾಗಾರ ಮಾಡಿರ್ತೇನೆ ರೀ ನಾನು. ಎಲ್ಲ ಇಡ್ಲಿ ಮನೆಯೊಳಗೆ ಹಿಟ್ಟು ಹಾಕಿ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಂಡು ನೋಡಿರಿ. ಈಗ ಹಿಂಗೆ ಉಬ್ಬಿ ಬಂದಾವ ನೋಡಿರಿ. ಹಿಟ್ಟು ಹಾಕಾಗ ನೋಡಿದ್ರೆ ನೀವು ಹೆಂಗೆ ಹಿಟ್ಟು ಅಂತಂದು. ಮಸ್ತ್ ಆಗ್ಯಾವ ಇಡ್ಲಿ ಮಾತ್ರ, ಉಬ್ಬಿ ಬಂದವ್ರಿ ಅದೆಲ್ಲ. ಇದಕ್ಕೆ ವಡ ಬೇರೆ ಮಾಡ್ಬೇಕಂತಂದು ಅನ್ಕೊಂಡೀನಿ ರೀ ನಾವು, ಉದ್ದಿನ ವಡ. ರಾತ್ರಿ ಅನ್ಕೊಂಡೇನಿ ಹರ್ಯಾಗ ಉದ್ದಿನ ವಡ ಮಾಡಿದ್ರೆ ಆತ್ಗಪ್ಪು, ಉದ್ದಿನ ಬೇಳೆ ನೆನೆ ಒಯ್ಬೇಕಂತಂದು ಅನ್ಕೊಂಡಾಗ ಅಷ್ಟರ ಹಿಂದಿಂದ ಮರ್ತ ಬಿಟ್ಟೆ ಅದನ್ನು. ಇನ್ನು ಹರ್ಯಾಗ ನೆನೆ ಹೋಗೋದು ಹರಿಯವತ್ತ ಮಾಡೋದಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ, ಬ್ಯಾಡ ಬಿಡು, ಇದೊಂದು ಸತಿ ಹಂಗೆ ಮಾಡಿದ್ರೆ ಆತು ಅನ್ಕೊಂಡು ಬಿಟ್ನಿ ರೀ. ಆತು ಇಡ್ಲಿದೆಲ್ಲ ನಾಷ್ಟದೆಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡಿ ಹೊಲಿಬೇಕು, ಅರ್ವಿ ಹೊಲಿಬೇಕಂತಂದು ನಾ ಬಂದು ಕೂತೀನಿ ರೀ ಯಂತ್ರ ಮ್ಯಾಗ. ನಾ ಯಂತ್ರ ಮ್ಯಾಗ ಕೂತ್ರೆ ಆಕಿನೂ ಯಂತ್ರ ಮ್ಯಾಗ ಕುಂದ್ರಕತ್ ನೋಡ್ರಿ. ಅಲ್ಲಿ ಎಷ್ಟು ಕಿತ್ಬಿ ನಡ್ಸ್ಯಾಳ್ರಿ ಅಲ್ಲಿ ಕೂತ್ಕೊಂಡು. ಎಲ್ಲ ದಾರ ತೆಗೆದು ಉದ್ನಿ ಅದು ಮಾಡಿ ಇದು ಮಾಡಿ ಕಿತ್ಬಿ ಮಾಡ್ತಾರೆ ರೀ. ಅದು ಹೋಗಿ ನಾ ಕೆಳಗೆ ಮನ್ಕೊಲಿ, ನಾನು ಮನ್ಕೋತ್ನಂತ ಕೆಳಗೆ ಬರ್ತಾಳೆ ಅಳ್ಕೋತ. ಕೆಳಗೆ ತಗೋ ನನ್ನತ್ತ ಹಿಂಗೆ ಮಾಡಕತ್ತಿಳ್ರಿ ಆಕಿ. ಹಿಂಗಾಗಿ ಆಕಿನ ಮನ್ಗಿಸನ ಆಮ್ಯಾಗ ನಾ ಹೊಲ್ಯಾಕ ಕೂತೀನಿ ರೀ. ಪಿಕೋ ಫಾಲ್ ಒಂದು ಭಾಳ ಇದ್ದು ರೀ. ಅಲ್ಲಿ ನೋಡ್ರಿ, ಮಷಿನ್ ಮ್ಯಾಗ ನೋಡ್ತಿರ್ಬೋದು ರೀ. ಈಗ ಒಂದು ನಾಲ್ಕೈದು ಆರು ಸೀರೆ ನಿನ್ನೆ ಹಚ್ಚಿಟ್ಟೇನಿ ರೀ. ಈಗ ಒಂದು ಎರಡು ಮೂರು ಸೀರೆ ಅಷ್ಟೇ ಅದಾವೆ ರೀ. ಅವ್ನ ಫಾಲ್ ಹಚ್ಕೊಂಡು ಜೋಳದ ಹಿಟ್ಟು ಗೋಧಿ ಹಿಟ್ಟು ಒಂದು ಸ್ವಲ್ಪ ಆಗೈತೆ ರೀ. ಜೋಳ ಗೋಧಿ ಎರಡೂ ಹಸ್ರು ಮಾಡ್ಬೇಕಾಗೈತಿ. ನೋಡೋಣ ರೀ ಏನೇನು ಆಕತ್ತತ್ತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಏನು ವಿಡಿಯೋ ಹಾಕಿದೆ ಅನ್ನೋದು ನಿಮಗೂ ಅರ್ಥ ಆಕತಿ. ನೋಡಿರಿ ಎಷ್ಟು ಕಿತ್ಬಿ ಮಾಡ್ತಾವೆ ನೋಡ್ರಿ ಆಕಿ. ಸುಮ್ಮ ಕುಂದ್ರು ಕೈ ಅನ್ಕ ಅಲ್ಲ ಅಲ್ರವ. ಸುಮ್ಮ ಕೂತ್ರೆ ನಮ್ಮ ಚಾರುಗೆ ಬಹುಮಾನ ಕೊಡೋದೈತ್ರಿ. ಅದಾದ್ಮ್ಯಾಗ ಗೊಂಡೆ ಕಟ್ಟೋದೊಂದು ಅರ್ಜೆಂಟ್ ಬಂದೈತ್ರಿ ಸೀರೆ. ಮುಂಜಾನೆ ತಂದು ಕೊಟ್ಟೋಗಿದ್ರು, ಸಂಜೆನಾಗ ಹೊಳ್ಳಿ ಬೇಕಂತಂದ್ರಿ ಅವ್ರ ಸೀರೆ. ಹಿಂಗಾಗಿ ಅದನ್ನೊಂದು ಸ್ವಲ್ಪ ಮಧ್ಯಾಹ್ನ ತನಕ ಪಿಕೋ ಫಾಲ್ ಮಾಡ್ಕೊಂಡು ಮಧ್ಯಾಹ್ನ ಮ್ಯಾಗ ಗೊಂಡೆ ಕಟ್ಟಾಕತ್ತೀನಿ ರೀ. ಆದರೂ ನಮ್ಮ ಚಾರು ಏನಾರು ಜೋರು ಕೆಲಸ ಇದ್ದಾಗ ಒಂದು ಸ್ವಲ್ಪ ಕಿಟಕಿಟಿ ಹಚ್ತಾಳ್ರಿ ಆಕಿ. ಹಿಂಗಾಗಿ ಗೊಂಡೆ ಕಟ್ಟೋದನ್ಕ ಪೂರ ಆಗಲಿಲ್ಲ ರೀ ಅದು.
ಸಂಜೆನಾಗನ ಒಂದು ಅರ್ಧ ಕಟ್ಕೊಂಡು ಅರ್ಧ ಉಳಿತು ರೀ. ಅದಾದ್ಮೇಲೆ ರಾತ್ರಿ ಮತ್ತು ಮನ್ಕೋ ಟೈಮ್ದಾಗ ಅಡುಗೆ ಎಲ್ಲ ಮುಗಿಸ್ಕೊಂಡು 9ಕ್ಕೆ ಗಂಟೆ ಕಟ್ಬೇಕಪ್ಪ ಅಂತಂದು ಅನ್ಕೊಂಡು ಕೂತ್ನಿ. ಅವಾಗೂ ಮನ್ಕೋವಳದೈತೆ ರೀ ಆಕಿ. ಕರೆಕ್ಟ್ 10:30 ಮನ್ಕೊಂಡಳು ರೀ. ಆದರೂ 10 ಗಂಟೆಗೆ ಕಟ್ಟಾಕತ್ತೀನಿ ರೀ ನಾ ಹಂಗಟ್ ಹಿಂಗಟ್ ಮಾಡಿ. 11ರ ತನಕ ಕಟ್ನಿ. ಆದ್ರೂ ಇನ್ನೊಂದು ಸ್ವಲ್ಪ ಉಳಿತಾರೆ ಅದು. ಕೆಟ್ಟ ಬೇಸ್ರ ಅನಿಸಿ ಮತ್ತು ಮುಂಜಾನೆ ನಸಕ್ನಾಗ ಎದ್ದು ಒಂದು ಸ್ವಲ್ಪ ಕಟ್ಕೊಂಡ್ರೆ ಆತು ಬಿಡು ಅನ್ಕೊಂಡು ಬಿಟ್ನಿ ರೀ. ಹಂಗಂದ ಈಗ ನಸಕ್ನ್ಯಾಗ 5:30ಗೆ ಅದು ಎದ್ದೀನಿ ರೀ. ಎದ್ದು ಒಂದೊಂದು ಸ್ವಲ್ಪ ಕಟ್ಕೊಂಡನ 6:30 ಅದು ಆತು ರೀ. ಅದನ್ನ ಕಟ್ಟಿ ಮುಗಿಸ್ಬೇಕಾರ ಆಯ್ತಂದು ಮತ್ತು ಹೊಳ್ಳಿ ರೆಗ್ಯುಲರ್ ಮನ್ಯಾನ ಕೆಲಸನ ಚಾಲೂ ಮಾಡೀನಿ ರೀ ನಾನು. ಬರೀ ಕುಚ್ಚು ಅಷ್ಟೇ ರೀ, ಇದಕ್ಕೇನು ಮುತ್ತಾಕಂಗಿಲ್ಲ ಏನಿಲ್ಲ, ಬರೀ ಕುಚ್ಚು ಅಷ್ಟೇ ಕಟ್ಟೋದು. ಸೀರೆ ಪಲ್ಲು ಕಲರ, ಆಮ್ಯಾಗ ಬಾಡಿ ಕಲರ, ಅದೊಂದು ಅದೊಂದು ಹಾಕಿ ಕಟ್ಟೀನಿ ರೀ ನಾನು. ಅದೊಂದು ಅದೊಂದು ಏನು ಹಾಕಿಲ್ಲ, ಬಾಡಿ ಕಲರ ಮೂರು ನಾಲ್ಕು ಎಳೆ ಹಾಕೀನಿ ರೀ. ಅದ್ರೊಳಗೆ ಎರಡು ಎಳೆ ಪಲ್ಲು ಕಲರ್ ಹಾಕೀನಿ ರೀ. ಇಷ್ಟು ಹಿಂಗೆ ಹಾಕಿ ಕಟ್ಟೀನಿ ನೋಡಿರಿ. ಇಷ್ಟಕ್ಕೆ 200 ರೂಪಾಯಿ ರೀ. ಬರೀ ಕುಚ್ಚು ಅಷ್ಟೇ, ಮತ್ತೊಂದೇನೂ ಇಲ್ಲ, ಮುತ್ತಾಕಂಗಿಲ್ಲ ಏನಿಲ್ಲ. ಕುಚ್ಚಿಗೆ ಅಷ್ಟೇ 200 ರೀ. ಅದಕ್ಕೆ ಪಿಕೋ ಪಾಲ್ ಆದ್ರೆ 250 ರೀ, 250 ರೀ. ಅಲ್ಲಿ ಮ್ಯಾಗ ಒಂದು ದಾರದ ಡಬ್ಬಿ ಇಟ್ಟೇನಿ ರೀ. ಅದು ಮ್ಯಾಗ ಸ್ಟೀಲ್ ಬುಟ್ಟಿ ಕಾಣತೈತಿ, ಅದು ಉಳ್ಳಾಗಡ್ಡಿ ಅದಾವ್ರಿ ಅದ್ರೊಳಗೆ. ವಜನಾಗಿ ಸೀರೆ ಸರಿಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ನ ಎರಡು ಇಟ್ಟೇನಿ ರೀ. ಅವ್ನು ಮಾತ್ರ ನಮ್ಮ ಚಾರು ತೆಗ್ದು ತೆಗ್ದು ಒಗ್ಯಾಕತ್ತಾಳ ರೀ ಅಲ್ಯಾರ. ಉಳ್ಳಾಗಡ್ಡಿ ಮನೆ ತುಂಬ ಓಡಾಡಿದ್ವು ಅವು. ನಿಮ್ಮ ಕಡೆ ಕುಚ್ಚಷ್ಟು ಕಟ್ಟೋದಾದ್ರೆ ಅಮೌಂಟ್ ಎಷ್ಟು ಐತದ ಅಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇಲ್ಲಿ 200 ರೂಪಾಯಿ ತೊಗೋತೀರಿ. ಪಿಕೋ ಪಾಲಿಗೆ 50 ಐತ್ರಿ. ಒಂದೊಂದು ಕಡೆ ಒಂದೊಂದು ರೇಟ್ ರೀ. ಎಲ್ಲ ಕಡೆ ಹೆಚ್ಚೈತದ ಅಂತಾರೆ ರೀ, ಗೊತ್ತಿಲ್ಲ ನನಗೂ. ನಮ್ಮಲ್ಲಿ ಮಾತ್ರ 50 ಅಷ್ಟೇ ಐತ್ರಿ. ಅದು ಬೆಳಕಿನ ಮೂತ್ಯಾಗ ಮೊಬೈಲ್ ಇಟ್ಕೊಂಡಿದ್ದೆ ಅಂದ್ರೆ ಕ್ಲಿಯರ್ ಕಾಣ್ತೈತ್ರಿ ಅದು. ನಾ ಅಪೋಸಿಟ್ ಇಟ್ಟೇನಿ ರೀ ಅದಕ್ಕೆ, ಹಿಂಗಾಗಿ ಕ್ಲಿಯರ್ ಬಂದಿಲ್ಲ ರೀ ಅದು ವಿಡಿಯೋ, ಕಪ್ಪು ಬಂದೈತಿ. ಆದರೂ ಇರಲಿ, ವಿಡಿಯೋ ಲೆಂತಿ ಭಾಳ ಕಡಿಮೆ ಆಕತ್ತೈತೆ ಅಂದು ಅದನ್ನ ಹಾಕೇನಿ ರೀ ನಾ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಲೈಕ್ ಮಾಡೋದು ಮರಿಬೇಡ್ರಿ. ಲೈಕ್ ಕೊಡಿ ಪ್ಲೀಸ್. ನನ್ನ ವಿಡಿಯೋ ಕನಕ ಲೈಕ್ ಇರಂಗಿಲ್ಲ ರೀ ಅವು, ಲೈಕ್ ಭಾಳ ಕಡಿಮೆ ಇರ್ತಾವೆ, ಲೈಕ್ ಕೊಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಅಂದರೂ ಈಗ ವಿಡಿಯೋಸ ಲಘು ಲಘು ಹಾಕ್ಬೇಕಂತಂದು ಅನ್ಕೊಂಡೇನಿ ರೀ. ಭಾಳ ಲೇಟ್ ಆಗತ್ತವೆ. 8 ದಿವ್ಸಿಗೆ ಒಂದು ವಿಡಿಯೋ ಹಾಕೀನಿ ರೀ ನಿನ್ನೆ ಅನ್ಕ, ನಿನ್ನೇನು ಮೊನ್ನೆ. ಇನ್ಮ್ಯಾಗ ಡೈಲಿ ಒಂದು ಅಪ್ಲೋಡ್ ಮಾಡ್ತೇನೆ ರೀ.